Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಯತಿರಾಜ ಆಧ್ಯಾತ್ಮಿಕ ಸಮಾಚಾರಕ್ಕೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು: ಲೋಕಕ್ಷೇಮಾರ್ಥವಾಗಿ ತಮಿಳುನಾಡಿನ ತಿರುಮೋಹೂರಿನಲ್ಲಿ ಮಹಾಸುದರ್ಶನ ಹೋಮ. ಕರ್ನಾಟಕದ ವಿವಿಧ ದೇವಸ್ಥಾನಗಳಲ್ಲಿ ನಿನ್ನೆ ಸಂಭ್ರಮದ ಕೊಠಾರೋತ್ಸವ ಪ್ರಾರಂಭ. ಉತ್ತರ ಭಾರತದ ವೃಂದಾವನದಲ್ಲಿ ರಾಧಾರಮಣರ ದರ್ಶನ. ಮೈಸೂರಿನ ಶ್ರೀ ಶ್ವೇತವರಾಹ ಸ್ವಾಮಿಗೆ ಮತ್ಸ್ಯಾವತಾರ ಅಲಂಕಾರ. ಮಂಗಳವಾರದ ಪ್ರಯುಕ್ತ ಬಳೆಪೇಟೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷ ಅಭಿಷೇಕ ಹಾಗೂ ಅಲಂಕಾರ. ತಿರುಮೋಹೂರ್ ತಮಿಳುನಾಡಿನ ಪಾಂಡ್ಯ ದೇಶದ ಒಂದು ದಿವ್ಯ ದೇಶ. ಕಾಲಮೇಘ ಪೆರುಮಾಳ್ ಇಲ್ಲಿಯ ಮೂಲಮೂರ್ತಿ. ತಾಯಾರ್ ಮೋಹನವಲ್ಲಿ. ಇಲ್ಲಿ ಉತ್ಸವ ಮೂರ್ತಿಗೆ ಆಪ್ತನ್ ಎಂದು ಕರೆಯುತ್ತಾರೆ. ತಿರುಮಂಗೈ ಆಳ್ವಾರ್ ಅವರಿಂದ ಮಂಗಳಾಶಾಸನ ಆದ ದಿವ್ಯ ದೇಶ ಇದು. ಇಲ್ಲಿ ಚಕ್ರತಾಳ್ವಾರ್ ಸನ್ನಿಧಿ ವಿಶೇಷವಾಗಿ ಇದೆ. 6 ವೃತ್ತಗಳಲ್ಲಿ 16 ಬಾಹುಗಳಲ್ಲಿ 3 ನೇತ್ರಗಳಿಂದ ಚಕ್ರತಾಳ್ವಾರ್ ಇಲ್ಲಿ ಕಂಗೊಳಿಸುತ್ತಿದ್ದಾರೆ. ಈ ದಿವ್ಯ ದೇಶದಲ್ಲಿ ಲೋಕಕ್ಷೇಮಾರ್ಥವಾಗಿ ಶ್ರೀ ಚಕ್ರತಾಳ್ವಾರ್ ಅವರಿಗೆ ಅಭಿಷೇಕ ನಡೆದು ಮಹಾಸುದರ್ಶನ ಹೋಮ ನಡೆಯಿತು. ಸಮ್ಮುಖದಲ್ಲಿ ಮಹಾಪೂರ್ಣಾಹುತಿ ನಡೆಯಿತು. ಆ ದಿವ್ಯ ದರ್ಶನವನ್ನು ನಾವು ಈಗ ಮಾಡೋಣ.
ತಿರುಕ್ಕಣ್ಣಮಂಗೈ ಇದು ಚೋಳನಾಡಿನ ದಿವ್ಯದೇಶ. ಭಕ್ತವತ್ಸಲ ಪೆರುಮಾಳ್ ಇಲ್ಲಿಯ ದೇವರು. ಅಭಿಷೇಕವಲ್ಲಿ ತಾಯಾರ್. ಇಲ್ಲಿಯ ವಿಶೇಷವೆಂದರೆ ಅಭಿಷೇಕವಲ್ಲಿ ತಾಯಾರ್ ಸನ್ನಿಧಿಯ ಪಕ್ಕದಲ್ಲಿ ಒಂದು ದೊಡ್ಡ ಜೇನುಗೂಡಿದೆ. ಆ ಗೂಡಿನಲ್ಲಿ ನೂರಾರು ಜೇನುಹುಳುಗಳು ಸದಾ ಇರುತ್ತದೆ. ದೇವತೆಗಳು ಈ ಜೇನುಹುಳುವಿನ ರೂಪದಲ್ಲಿ ಇದ್ದು ಅಭಿಷೇಕವಲ್ಲಿ ತಾಯಾರವರನ್ನು ಪೂಜಿಸುತ್ತಾ ಇರುತ್ತಾರೆ ಎಂದು ಪ್ರತೀತಿ. ಹಾಗಾಗಿ ಪ್ರತಿನಿತ್ಯವೂ ಆ ಜೇನಿನ ಗೂಡಿಗೂ ಆರಾಧನೆ ನಡೆಯುತ್ತದೆ. ಈ ದಿವ್ಯ ದೇಶದ ಭಕ್ತವತ್ಸಲ ಸ್ವಾಮಿಗೆ ರಾಪತ್ತಿನ 6ನೇ ದಿನದ ಉತ್ಸವ ನಡೆಯಿತು. ಅದರ ಒಂದು ದರ್ಶನ ಈಗ ನಾವು ಮಾಡೋಣ.
Krishna Vasudeva ದೇಹಿ ಸದ್ಗತಿಂ ಮಾಧವ ಪಾಹಿ ಕೃಷ್ಣ ವಾಸುದೇವ ದೇಹಿ.
ಶ್ರೀರಂಗಂ ದಿವ್ಯದೇಶದಲ್ಲಿ ಈಗ ನಂಪೆರುಮಾಳ್ ಅವರಿಗೆ ರಾಪತ್ ಉತ್ಸವ ನಡೆಯುತ್ತಿದೆ. ಈ ಉತ್ಸವದ 7ನೇ ದಿವಸವಾದ ನಿನ್ನೆ ಅವರಿಗೆ ಕೈತಲ ಸೇವೆ ನಡೆಯಿತು. ಈ ಉತ್ಸವದಲ್ಲಿ ನಂಪೆರುಮಾಳ್ ಅವರನ್ನು ಭಟ್ಟರ್ ಸ್ವಾಮಿಗಳು ತಮ್ಮ ಕೈಯಲ್ಲಿ ಬಿಜಯ ಮಾಡಿಸುತ್ತಾರೆ. ಈ ಉತ್ಸವದ ಸಂದರ್ಭದಲ್ಲಿ ನಂಪೆರುಮಾಳ್ ಅವರಿಗೆ ವಿಶೇಷವಾದ ಛತ್ರ ಚಾಮರಗಳು ಹಾಗೂ ದೀವಟಿಕೆಗಳ ಸಹಿತ ಸಂಭ್ರಮವಾದ ಉತ್ಸವ ನಡೆಯುತ್ತದೆ. ಬನ್ನಿ ಈಗ ಅದರ ದಿವ್ಯ ದರ್ಶನ ಮಾಡೋಣ.
கங்குலும் பகலும் கண் துயிலறியாள் கண்ணநீர் கைகளால் இறைக்கும் சங்கு சக்கரங்கள் என்று கை கூப்பும் தாமரை கண் என்ற தளரும் எங்கனே தரிக்க உன்னை விட்டு என்னும் இருநிலம் கை துழாவிருக்கும் செங்கயல் பாய் நீர் திருவரங்கத்தாய் திருவரங்கத்தாய் இவள் திறத்து என் செய்கின்றாயே.
ಉತ್ತರ ಮೇರೂರು ಕಾಂಚೀಪುರಂ ಸಮೀಪವಿರುವ ಒಂದು ಕ್ಷೇತ್ರ. ಇಲ್ಲಿಯ ಆಂಡಾಳ್ ಸನ್ನಿಧಿಯಲ್ಲಿ ಧನುರ್ಮಾಸದ ಪ್ರಯುಕ್ತ ಶ್ರೀ ಆಂಡಾಳ್ ತಾಯಾರ್ ಅವರಿಗೆ ಅಭಿಷೇಕವಾಗಿ ಎರಡನೇ ದಿನದ ನೀರಾಟ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಆಂಡಾಳ್ ತಾಯಾರ್ ಅವರಿಗೆ ಈ ಸಂದರ್ಭದಲ್ಲಿ ಉತ್ಸವ ಸಹ ನಡೆಯಿತು. ವೃಂದಾವನ ವಡನಾಡ ದಿವ್ಯದೇಶ. ಯಮುನಾ ನದಿ ತೀರದಲ್ಲಿರುವ ಈ ಕ್ಷೇತ್ರ ಕೃಷ್ಣನ ಲೀಲಾಭೂಮಿ. ಕೃಷ್ಣನು ಕಾಳಿಯನ ಮೇಲೆ ನರ್ತನ ಮಾಡಿದ್ದು ಈ ಯಮುನೆಯಲ್ಲೇ. ಇಲ್ಲಿ ಹಲವಾರು ದೇವಸ್ಥಾನಗಳು ಇವೆ. ದಕ್ಷಿಣ ಭಾರತ ಶೈಲಿಯ ರಂಗಮನ್ನಾರ್ ದೇವಸ್ಥಾನ ಒಂದು ಪ್ರಮುಖ ಯಾತ್ರಾ ಸ್ಥಳ. ಇಲ್ಲಿ ಆಂಡಾಳ್, ರಂಗಮನ್ನಾರ್ ಹಾಗೂ ಗರುಡಾಳ್ವಾರ್ ಶ್ರೀವಿಲ್ಲಿಪುತ್ತೂರಿನಲ್ಲಿ ಇರುವಂತೆ ಒಂದೇ ಆಸನದಲ್ಲಿ ಬಿಜಯ ಮಾಡಿಸಿದ್ದಾರೆ. ಇಲ್ಲಿ ಕೃಷ್ಣನಿಗೆ ಮೀಸಲಾದ ಅನೇಕ ಸನ್ನಿಧಿಗಳು ಇವೆ. ಅದರಲ್ಲಿ ರಾಧಾರಮಣ ಮಂದಿರವೂ ಒಂದು. ಈಗ ವಿಶೇಷ ಅಲಂಕಾರದಿಂದ ಕೂಡಿದ ಶ್ರೀಕೃಷ್ಣ ಹಾಗೂ ರಾಧಾರಾಣಿಯರ ದರ್ಶನ ಮಾಡೋಣ. ಈಗ ಒಂದು ಪುಟ್ಟ ವಿರಾಮ. ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ಆಂಡಾಳ್ ತಾಯಾರ್ ಅವರ ಅವತಾರ ಸ್ಥಳ ಶ್ರೀವಿಲ್ಲಿಪುತ್ತೂರು. ಇದು ಪಾಂಡ್ಯನಾಡಿನ ದಿವ್ಯ ದೇಶ. ಪೆರಿಯಾಳ್ವಾರ್ ಅವರ ನಂದನವನ, ವಟಪತ್ರಶಾಯಿಯ ಸನ್ನಿಧಿ ಇಲ್ಲಿಯ ಇತರ ಪ್ರಮುಖ ದೇವಸ್ಥಾನಗಳು. ಶ್ರೀ ಆಂಡಾಳ್ ಸನ್ನಿಧಿಯಲ್ಲಿ ಧನುರ್ಮಾಸದ ರಾಪತ್ತಿನ ಏಳನೇ ದಿನದ ಉತ್ಸವದ ಒಂದು ದಿವ್ಯ ದರ್ಶನ.
திருவாடி பூரத்து ஜகதுதித்தாள் வாழியே, திருப்பாவை முப்பதும் செப்பினாள் வாழியே, பெரியாழ்வார் பெற்றெடுத்த பெண் பிள்ளை வாழியே.
ನಿನ್ನೆ ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಮೇಲುಕೋಟೆಯಲ್ಲಿ ಕೊಠಾರೋತ್ಸವ ಪ್ರಾರಂಭವಾಯಿತು. 10 ದಿನಗಳು ನಡೆಯುವ ಈ ಉತ್ಸವದಲ್ಲಿ ಪ್ರತಿನಿತ್ಯ ಶೆಲ್ವಪಿಳ್ಳೆಗೆ ಪುಷ್ಪಧಾರಣೆ ನಡೆಯುತ್ತದೆ. ನಂತರ ಶ್ರೀ ವೇದಾಂತ ದೇಶಿಕರ ಸನ್ನಿಧಿಯಲ್ಲಿ ಕೊಠಾರೋತ್ಸವ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಆಳ್ವಾರರಿಗೂ ಅರುಳಪ್ಪಾಡು, ಪರಿವಟ್ಟ, ಮಾಲೆ ಮರ್ಯಾದೆ ನಡೆಯುತ್ತದೆ. ಎಲ್ಲ ಆಳ್ವಾರರುಗಳ ಜೊತೆಗೆ ಶ್ರೀರಾಮಾನುಜರು ಹಾಗೂ ಕೂರತ್ತಾಳ್ವಾರರು ಸಹ ಗೋಷ್ಠಿಯಲ್ಲಿ ವಿಜಯ ಮಾಡುತ್ತಾರೆ.
अस्मद्गुरो भगवतोऽस्य दयैकसिन्धो रामानुजस्य चरणौ शरणं प्रपद्ये। रामानुजस्य चरणौ।
ನಮ್ಮ ಶ್ರೀಮಠದ ಮೈಸೂರು ಶಾಖೆಯಲ್ಲಿ ಇಂದು ಧನುರ್ಮಾಸ ಗೋಷ್ಠಿ ನಡೆಯಿತು. ನಿನ್ನೆ ಸಂಜೆ ಕೊಠಾರೋತ್ಸವ ನಡೆಯಿತು. ಆ ಗೋಷ್ಠಿಯಲ್ಲಿ ಆಳ್ವಾರ್ ಆಚಾರ್ಯರುಗಳು ವಿಜಯ ಮಾಡಿಸಿ ಭಗವಂತನ ವಿಶೇಷ ಮಾಲಾ ಗೌರವಕ್ಕೆ ಪಾತ್ರರಾದರು. ಈಗ ವಿಶೇಷ ಆಸ್ಥಾನದಲ್ಲಿ ವಿಜಯ ಮಾಡಿಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಹಾಗೂ ಆಳ್ವಾರರುಗಳ ದಿವ್ಯ ಗೋಷ್ಠಿಯ ದರ್ಶನ ಮಾಡೋಣ.
ஆடியாடியகம் கரை திசை பாடி பாடி கண்ணீர் மல்கி எங்கும் நாடி நாடி நரசிங்கா. நாடி நாடி நரசிங்கா என்று வாடி வாடும்.
ನಗರದ ಬಳೆಪೇಟೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವು ಅತ್ಯಂತ ಪ್ರಾಚೀನವಾದ ದೇವಸ್ಥಾನ. ಇಲ್ಲಿ ಪ್ರತಿ ಮಂಗಳವಾರ ನರಸಿಂಹಸ್ವಾಮಿಗೆ ವಿಶೇಷ ಅಭಿಷೇಕ ನಡೆದು ಅಲಂಕಾರಗಳು ಆಗುತ್ತವೆ. ಇಂದು ಶ್ರೀ ಲಕ್ಷ್ಮೀ ನರಸಿಂಹನು ವಿವಿಧ ಫಲಗಳಿಂದ ಅಲಂಕಾರಗೊಂಡು ಆಗಮಿಸಿದ ಭಕ್ತಾದಿಗಳನ್ನು ಅನುಗ್ರಹಿಸುತ್ತಾ ಇದ್ದಾನೆ. ಅಂತಹ ಒಂದು ದಿವ್ಯ ದರ್ಶನ ಈಗ ನಾವು ಮಾಡೋಣ.
ಬೆಂಗಳೂರು ಸಮೀಪದ ಮಾಗಡಿಯ ತಿರುಮಲೆ ಶ್ರೀನಿವಾಸನ ಪ್ರಸಿದ್ಧ ಕ್ಷೇತ್ರ. ಇಲ್ಲಿಯ ಶ್ರೀನಿವಾಸ ಪಶ್ಚಿಮ ವೆಂಕಟಾಚಲಪತಿ. ಈ ದೇವಸ್ಥಾನದಲ್ಲಿ ಉದ್ಭವ ರಂಗನಾಥನ ಸನ್ನಿಧಿಯೂ ಇದೆ. ಈ ಕ್ಷೇತ್ರದಲ್ಲಿ ಎಲ್ಲ ಉತ್ಸವಗಳು ಅತಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಈ ದೇವಸ್ಥಾನಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಇಲ್ಲಿ ನಿನ್ನೆಯಿಂದ ಕೊಠಾರೋತ್ಸವ ಪ್ರಾರಂಭವಾಗಿದೆ. ನಿನ್ನೆ ಮೊದಲ ದಿನದ ಕೊಠಾರೋತ್ಸವದಲ್ಲಿ ಶ್ರೀ ಪಶ್ಚಿಮ ವೆಂಕಟಾಚಲಪತಿ ವಿಶೇಷ ಅಲಂಕಾರದಲ್ಲಿ ದರ್ಶನ ನೀಡುತ್ತಿದ್ದಾನೆ.
ನಿ the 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 ಪ ಗ ರಿ ಗ ಪ the ನಿ the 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 ನಿ the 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 ನಿ the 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 ನಿ the ನಿ the the ಪ ಪ ಗ ರಿ ಗ ಪ the ನಿ the the ನಿ the ನಿ ಸ ನಿ the the ಪ the ನಿ ಸ ನಿ the the ಪ the ನಿ ಪ ನಿ the the ಗ ಪ the ಗ the ಪ ಪ ರಿ ಗ ಪ ರಿ ಪ ಗ ಗ the ಪ ಪ ನಿ the ಪ ಗ ರಿ ಗ ಪ the ನಿ ಸ ನಿ the the ಸ ನಿ the ಪ ನಿ the ಗ ನಿ the ಪ ಗ ರಿ ಗ ಪ ಸ ನಿ the the.
ಸಾಂಸ್ಕೃತಿಕ ನಗರಿ ಮೈಸೂರು ಅರಮನೆಗೆ ಪ್ರಸಿದ್ಧಿ. ಯದುವಂಶದ ಅರಸರು ನಮ್ಮ ಮೈಸೂರು ನಾಡನ್ನು ಆಳಿದ ರಾಜವಂಶಸ್ಥರು. ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೆ ಈ ರಾಜವಂಶಸ್ಥರ ಕೊಡುಗೆ ಅಪಾರ. ಈ ಅರಮನೆಯ ಅಧೀನದಲ್ಲಿ ನೂರಾರು ದೇವಸ್ಥಾನಗಳೂ ಇವೆ. ಅರಮನೆಯ ಸಮೀಪದಲ್ಲೇ ಹತ್ತಾರು ದೇವಸ್ಥಾನಗಳೂ ಇವೆ. ಅದರಲ್ಲಿ ಒಂದು ಪ್ರಮುಖ ದೇವಸ್ಥಾನ ಶ್ವೇತವರಾಹಸ್ವಾಮಿ ದೇವಸ್ಥಾನ. ಇದು ಕರ್ನಾಟಕದ ವರಾಹ ಕ್ಷೇತ್ರಗಳಲ್ಲಿ ಒಂದು. ಈ ದೇವಸ್ಥಾನದಲ್ಲಿ ನಿನ್ನೆ ಮೊದಲನೆಯ ಕೊಠಾರೋತ್ಸವದ ಸಂದರ್ಭದಲ್ಲಿ ಶ್ರೀ ಶ್ವೇತವರಾಹಸ್ವಾಮಿ ಮತ್ಸ್ಯರೂಪಿ ಅಲಂಕಾರದಲ್ಲಿ ನಮಗೆ ದಿವ್ಯ ದರ್ಶನ ನೀಡುತ್ತಿದ್ದಾನೆ. ನಗರದ ಮಲ್ಲೇಶ್ವರದಲ್ಲಿರುವ ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿ ದೇವಸ್ಥಾನದಲ್ಲಿ ನಿನ್ನೆ ಕೊಠಾರೋತ್ಸವ ಪ್ರಾರಂಭವಾಯಿತು. 10 ದಿನಗಳು ನಡೆಯುವ ಕೊಠಾರೋತ್ಸವದಲ್ಲಿ ಪ್ರತಿನಿತ್ಯವೂ ವಿಶೇಷ ಅಲಂಕಾರ ನಡೆದು ಅರಯ್ಯರ್ ಸೇವೆ ಸಹ ನಡೆಯುತ್ತದೆ. ಅಂತಹ ಒಂದು ದಿವ್ಯ ದರ್ಶನ ಈಗ ನಾವು ಮಾಡೋಣ.
பாய்ந்து நாவலைத் தொழிலருகின்றோ நமந்தமர் தருகள் மீதே பூவுலகுண்டுமிழ்ந்தார் புதல்வனின் நாமங்கத்த ஆவலைப் புலமகண்டாய் அரங்கமா நகருளாரே.
ಕಳೆದ ಒಂದು ವರ್ಷದಿಂದ ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ನಾಳೆ ಶ್ರೀಮತಿ ನಾಚಿಯಾರ್ ನರಸಿಂಹನ್ ಅವರಿಂದ ತಿರುಪ್ಪಾವೈ 23ನೇ ಪಾಶುರದ ಉಪನ್ಯಾಸ ನಡೆಯಲಿದೆ. ಬುಧವಾರದ ಪಂಚಾಂಗ: ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಪಂಚಮಿ, ಮಖ ನಕ್ಷತ್ರ, ಶ್ರೀ ತ್ಯಾಗರಾಜ ಸ್ವಾಮಿಗಳ ಆರಾಧನೆ. ಇಲ್ಲಿಗೆ Yathiraja Aadhyathmika Samachara ಮುಕ್ತಾಯಗೊಂಡಿದೆ. ನಾಳೆ ಮತ್ತೊಮ್ಮೆ ಇದೇ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. ಆಧ್ಯಾತ್ಮಿಕ ಸುದ್ದಿ ಸಮಾಚಾರಗಳಿಗೆ ತಪ್ಪದೇ ವೀಕ್ಷಿಸಿ ನಿಮ್ಮ YBC channel.
Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.